ಜಾನ್ ಕ್ರೋಕಿ ಎಂದು ಕರೆಯಲ್ಪಡುವ ಬ್ರಿಟಿಷ್ ಸೈನ್ಯಾಧಿಪತಿಯಲ್ಲಿ ಪುಕಾರ ಹೊರಡಿಸಿದ್ದ. ಆದರೆ ಯಾವುದೇ ಒಬ್ಬ ಸೈನ್ಯಾಧಿಪತಿಯಿಂದಲೋ ಯಾವುದೇ ಒಂದು ಬ್ರಿಟಿಷ್ ಅಧಿಕಾರಿಯಿಂದಲೋ ಭಾರತದಲ್ಲಿರುವಂತಹ ಭ್ರಾತೃತ್ವದ ಬಂಧವನ್ನು ಬಂಧವನ್ನು ಮುರಿಯಲು ಇಲ್ಲಿ ಯಾರಿಂದಲೂ ಕೂಡ ಸಾಧ್ಯವಾಗಿಲ್ಲ. ಇಲ್ಲಿನ ಹಿಂದೂಗಳು, ಮುಸ್ಲಿಂಗಳು, ಕ್ರೈಸ್ತರು, ಜೈನರು, ಬೌದ್ಧರು, ಸಿಖ್ಖರು ಎಲ್ಲರೂ ಕೂಡ ಒಮ್ಮತಾಭಿಪ್ರಾಯದಿಂದ ಸುಂದರವಾದ ರಾಷ್ಟ್ರದ ಕಟ್ಟೋಣಕ್ಕೆ ಬೇಕಾಗಿ ಹೋರಾಡಿದ ಕಾರಣದಿಂದಾಗಿ ಒಂದು ಸುಂದರವಾದ ನಾಡನ್ನು ನಮಗೆ ಕಟ್ಟಲು ಸಾಧ್ಯವಾಯಿತು. ನಿಮಗೆ ಗೊತ್ತಿಲ್ಲವೇ, ಸುಮಾರು 30 ವರ್ಷಗಳ ಕಾಲ 1919ರಿಂದ ಹಿಡಿದು 1948ರವರೆಗೆ ಸುಮಾರು 30 ವರ್ಷಗಳ ಕಾಲ ಇಂಡಿಯನ್ ಫ್ರೀಡಂ ಫೈಟ್ನಲ್ಲಿ ಪ್ರಜ್ವಲಿಸಿದ ಧ್ರುವ ತಾರೆ ಎಂದು ಕರೆಯಲ್ಪಡುವ ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ತತ್ವದೊಂದಿಗಿರುವ ಹೋರಾಟ ಒಂದು ಕಡೆಯಲ್ಲಾಗಿದ್ದರೆ, ಇನ್ನೊಂದು ಕಡೆಯಲ್ಲಿ ಅನೇಕಾರು ಧರ್ಮೀಯ ನಾಯಕರುಗಳು ಕೂಡ ಇದಕ್ಕೆ ಕೈ ಜೋಡಿಸಿದ್ದರು ಎಂದು ನಮಗೆ ಚರಿತ್ರಾವಲೋಕನದಿಂದ ಮನಗಾಣಲು ಸಾಧ್ಯವಾಗುತ್ತಾ ಇದೆ. ಬಹದ್ದೂರ್ ಶಾ ಜಫರ್ ಎಂದು ಕರೆಯಲ್ಪಡುವ ಭಾರತೀಯ ಸ್ವಾತಂತ್ರ್ಯ ಸಮರ ಹೋರಾಟಗಾರ, ಅವರನ್ನು ತೆಗೆದುಕೊಂಡು ಹೋಗಲಾಯಿತು ಬರ್ಮಾ ಎಂದು ಕರೆಯಲ್ಪಡುವ ರಾಷ್ಟ್ರಕ್ಕೆ. ತೆಗೆದುಕೊಂಡು ಹೋಗಿ ಅವರನ್ನು ನೇಣುಗಂಬಕ್ಕೆ ಹಾಕಲು ಬೇಕಾಗಿ ಪ್ರಯತ್ನಿಸುತ್ತಿರುವ ಸಂದರ್ಭದಲ್ಲಿ ಅವರು ಕೇಳುತ್ತಾರೆ, ನಿಮಗಿರುವ ಕೊನೆಯ ಆಸೆ ಏನು ಎಂದು ಕೇಳುವಾಗ ಬಹದ್ದೂರ್ ಶಾ ಜಫರ್ ಹೇಳಿದಂತಹ ಮಾತು, ನನ್ನ ಕೈಯಲ್ಲಿರುವಂತಹ ಈ ಕಪ್ಪು ಬ್ಯಾಗನ್ನು ಹಿಡಿದುಕೊಂಡು ಮರಣ ಹೊಂದುವಂತಹ ಅವಕಾಶವನ್ನು, ಸಾಯುವಂತಹ ಅವಕಾಶವನ್ನು ಕೊಡಬೇಕು ಎಂದು ಹೇಳಿದಾಗ, ಆತ್ಮೀಯ ಸಹೋದರರೇ, ಅವರ ಆ ಅವಕಾಶವನ್ನು ಕೊಟ್ಟರು. ಅವರು ಭಾವಿಸಿದರು, ಇದರೊಳಗಿರುವುದು ವಜ್ರ ವೈಡೂರ್ಯಗಳು, ಮುತ್ತು ರತ್ನಗಳು, ಹವಳಗಳು ಇರಬಹುದು, ಅದು ನಮಗೆ ನಂತರ ಪಡೆಯಬಹುದು ಎಂದು ಭಾವಿಸಿದ್ದರು. ಆ ರೀತಿ ಅವರನ್ನು ನೇಣುಗಂಬಕ್ಕೆ ಹಾಕಿದಾಗ ಅವರ ಕೈಯಲ್ಲಿರುವ ಕಪ್ಪು ಬ್ಯಾಗ್ ಅಲ್ಲಿ ಕೆಳಗೆ ಬೀಳುತ್ತಾ ಇದೆ. ಆ ಬ್ಯಾಗನ್ನು ಓಡಿ ಹೋಗಿ ತೆಗೆದು ಬಿಚ್ಚಿ ನೋಡಿದಾಗ ಅದರಲ್ಲಿ ಕಾಣುತ್ತಿರುವುದು ಒಂದು ಹಿಡಿ ಮಣ್ಣಾಗಿದೆ, ಮತ್ತೊಂದು ಕಾಗದವಾಗಿದೆ. ಆ ಕಾಗದದಲ್ಲಿ ಬರೆಯಲಾಗಿದೆ, ಇದು ನಾನು ಅತ್ಯಂತ ಹೆಚ್ಚು ಪ್ರೀತಿಸಿದಂತಹ ಭಾರತದ ಮಣ್ಣಾಗಿದೆ. ಇತ್ನಾ ಬದ್ ನಸೀಬ್ ಜಫರ್ ದಫನ್ ಕೆ ಲಿಯೇ ದೋ ಗಜ್ ಜಮೀನ್ ನಾ ಮಿಲಾ ಹೇ ಕೂಹೆ ಯಾರ್ ಮೇ. ನಾನು ಅತ್ಯಂತ ಹೆಚ್ಚು ಪ್ರೀತಿಸಿರುವ ಪವಿತ್ರವಾದ ಭಾರತದ ಮಣ್ಣಿನಲ್ಲಿ ನನಗೆ ದಫನವಾಗಲು 6 ಅಡಿ ಮಣ್ಣು ಸಿಗದೇ ಇರಬಹುದು, ಆದರೂ ಕೂಡ ಈ ಪವಿತ್ರವಾದ ಭಾರತದ ಒಂದು ಹಿಡಿ ಮಣ್ಣನ್ನು ಕೈಯಲ್ಲಿ ಹಿಡಿದುಕೊಂಡು ಮರಣ ಹೊಂದುವಂತಹ ಸೌಭಾಗ್ಯ ನನಗೆ ಲಭಿಸಿತು ಎಂಬ ಸಂತೋಷವಾಗಿತ್ತು. ಮರಣ ಹೊಂದುವ ಸಂದರ್ಭದಲ್ಲಿ ಭಾರತದ ಒಂದು ಹಿಡಿ ಮಣ್ಣನ್ನು ಪ್ರೀತಿಸಿದಂತಹ ಬಹದ್ದೂರ್ ಶಾ ಜಫರ್ ಅವರು ಇಲ್ಲಿ ನಮಗೆ ತೋರಿಸಿಕೊಟ್ಟಿರುವುದು. ಈ ರೀತಿ ಸರ್ವಧರ್ಮೀಯ ನಾಯಕರು ಕೂಡ ಒಗ್ಗಟ್ಟಿನಿಂದ ಒಕ್ಕೂಟದಿಂದ ಹೋರಾಡಿದ ಕಾರಣದಿಂದಾಗಿ 1947ರಲ್ಲಿ ಈ ಭಾರತಕ್ಕೆ ಸ್ವತಂತ್ರ ಲಭಿಸಿತು. ಆತ್ಮೀಯ ಸಹೋದರರೇ, ಈ ಭಾರತೀಯರಾದ ನಾವು ಇಲ್ಲಿ ಮಾಡಬೇಕಾದ ಮುಖ್ಯವಾದ ಒಂದು ಕೆಲಸ, ಭಾರತಕ್ಕೆ ಬೇಕಾಗಿ ಹೋರಾಡಿದ ಸ್ವತಂತ್ರ ಸಮರ ಸೇನಾನಿಗಳು ಅವರೊಂದು ಕನಸನ್ನು ಕಂಡಿದ್ದಾರೆ. ಆ ಕನಸಿನ ಸಾಕ್ಷಾತ್ಕಾರವಾಗಿದೆ ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ಇಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರುವುದು. ಏನಾಗಿದೆ ಆ ಸಾಕ್ಷಾತ್ಕಾರ? ಜಗತ್ತಿನ ಅತ್ಯಂತ ದೊಡ್ಡ ಸಂವಿಧಾನ ಎಂದು ಕರೆಯಲ್ಪಡುವಂತಹ ಭಾರತದ ಸಂವಿಧಾನದಲ್ಲಿ ಆ ಒಂದು ಕನಸನ್ನು ಕಾಣಬಹುದಾಗಿದೆ. Sovereign socialist secular democratic republican ಆಗಿರುವ ಒಂದು ರಾಷ್ಟ್ರ, ಜಾತ್ಯತೀತವಾದ, ಪ್ರಜಾಪ್ರಭುತ್ವವಾದ, ಸಮಾಜವಾದಿಯಾದ ಒಂದು ಸುಂದರವಾದ, ಸುಭದ್ರವಾದ, ಅಖಂಡವಾದ, ಬಲಿಷ್ಠವಾದ, ಸರ್ವಧರ್ಮ ಸಹಿಷ್ಣುವಾದ ಒಂದು ರಾಷ್ಟ್ರವನ್ನು ಕಟ್ಟಬೇಕು ಎಂಬ ತೀರ್ಮಾನವಾಗಿತ್ತು ನಮ್ಮ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಹೋರಾಡಿದ ಸರ್ವಧರ್ಮೀಯ ಸ್ವಾತಂತ್ರ್ಯ ಸಮರ ಸೇನಾನಿಗಳು ಕೂಡ ಇಲ್ಲಿ ಕನಸನ್ನು ಕಂಡಿರುವುದು. ಆ ಕನಸಿನ ಸಾಕ್ಷಾತ್ಕಾರವಾಗಿದೆ ನಿಜವಾದ ದೇಶ ಪ್ರೇಮಿ ಇಲ್ಲಿ ಮಾಡಬೇಕಾಗಿರುವುದು. ನೀವು ನೋಡಿರಿ, ಭಾರತ ದೇಶದಲ್ಲಿರುವ ಯಾವುದೇ ಒಂದು ಧರ್ಮವನ್ನು ತೆಗೆದು ನೋಡಿರಿ, ಎಲ್ಲಾ ಧರ್ಮಗಳು, ಎಲ್ಲಾ ಧರ್ಮ ಗ್ರಂಥಗಳು, ಎಲ್ಲಾ ಧರ್ಮೀಯ ನಾಯಕರುಗಳು ಇಲ್ಲಿ ಬೋಧನೆ ಮಾಡುತ್ತಿರುವುದು, ಇಲ್ಲಿ ಹೇಳಿಕೊಡುತ್ತಿರುವುದು ಶಾಂತಿ ಸಮಾಧಾನದ ಸೌಹಾರ್ದತೆಯ ಸಿಹಿ ಸಿಂಚನವನ್ನು ಮಾತ್ರವಾಗಿದೆ. ಅನ್ಯಾಯವನ್ನು, ಅಕ್ರಮವನ್ನು, ಅನಾಚಾರವನ್ನು, ಅಶ್ಲೀಲತೆಯನ್ನು, ಅನೈತಿಕತೆಗಳನ್ನು, ಅತ್ಯಾಚಾರಗಳನ್ನು ಯಾವತ್ತೂ ಕೂಡ ಯಾವೊಂದು ಧರ್ಮವು, ಯಾವೊಂದು ಧರ್ಮ ಗ್ರಂಥಗಳು ಇಲ್ಲಿ ಕಲಿಸಿಕೊಟ್ಟಿಲ್ಲ. ಉಗ್ರವಾದಗಳು, ಜಾತಿವಾದಗಳು, ಕೋಮುವಾದಗಳು ಇದೆಲ್ಲವೂ ಕೂಡ ಧರ್ಮದ ಹೆಸರಲ್ಲಿ ಹೇಳಿಕೊಂಡಿವತ್ತು ನಡೆಯುತ್ತಿದ್ದರೂ ಕೂಡ ಖಂಡಿತವಾಗಿಯೂ ಕೂಡ ಅವರು ಯಾವುದೇ ಧರ್ಮಗಳಿಗೆ ಸಂಬಂಧಪಟ್ಟವರಲ್ಲ. ಬದಲಾಗಿ ಧರ್ಮದ ಆದರ್ಶಕ್ಕೆ ಕೊಡಲಿ ಏಟು ನೀಡುತ್ತಾ, ಧರ್ಮದ ಸಂದೇಶಗಳನ್ನು ಗಾಳಿಗೆ ತೂರುತ್ತಾ, ಧರ್ಮವನ್ನು ಇಲ್ಲಿ ಸಂಪೂರ್ಣವಾಗಿ ಧರ್ಮವನ್ನು ಬಿಸಾಡುತ್ತಾ ಅವರು ಕೇವಲ ಸ್ವ ಇಚ್ಛೆಗೆ ಬೇಕಾಗಿ ಜೀವಿಸುವಂತಹ ಸ್ವಾರ್ಥಿಗಳಾಗಿದ್ದಾರೆ ಎಂಬುದನ್ನು ಅರಿತುಕೊಳ್ಳಬೇಕಾಗಿದೆ.